ಶಿಡ್ಲಘಟ್ಟದಲ್ಲಿ ಜೆಒಸಿ ಕೊಠಡಿಗಳಿಗೆ ತೆರೆ, ಗುರುಭವನ ನಿರ್ಮಾಣದತ್ತ ಹೊಸ ಪಯಣ. ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣವು ಇತ್ತೀಚೆಗೆ ಹೊಸ ಯುಗದ ಆರಂಭಕ್ಕೆ ಸಾಕ್ಷಿಯಾಗಿದೆ. ಕಳೆದ ಹಲವು ವರ್ಷಗಳಿಂದ ಉಪಯೋಗವಿಲ್ಲದೆ ನಿಲ್ಲಿಸಿದ್ದ ಮೂರು ಜೆಒಸಿ, ಜಾಬ್ ಓರಿಯೆಂಟೆಡ್ ಕೋರ್ಸ್ ತರಗತಿಗಳ ಕೊಠಡಿಗಳನ್ನು ನೆಲಸಮಗೊಳಿಸಿ ಅದರ ಸ್ಥಳದಲ್ಲಿ ಗುರುಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿದೆ. 1990ರ ದಶಕದಲ್ಲಿ ನಿರ್ಮಾಣಗೊಂಡ ಈ ಜೆಒಸಿ ಕೊಠಡಿಗಳು ಅನೇಕರ ವಿದ್ಯಾಭ್ಯಾಸಕ್ಕೆ ನೆಲೆ ನೀಡಿದ್ದವು. ಎಲೆಕ್ಟ್ರಿಕಲ್, ರೇಷ್ಮೆ ಕೃಷಿ, ಪಶುಸಂಗೋಪನೆ ಸೇರಿದಂತೆ ವಿವಿಧ ವೃತ್ತಿ ತರಬೇತಿಗಳಲ್ಲಿ ತಾಲೀಮು ಪಡೆದುಕೊಂಡು ವಿದ್ಯಾರ್ಥಿಗಳು ನಂತರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸು ಕಂಡಿದ್ದರು. 2010-11ರಲ್ಲಿ ಜೆಒಸಿ ಕೋರ್ಸ್ಗಳ ಸ್ಥಗಿತದಿಂದಾಗಿ ಶಿಡ್ಲಘಟ್ಟ ಸೇರಿದಂತೆ ರಾಜ್ಯಾದ್ಯಂತ 590 ಕೇಂದ್ರಗಳನ್ನು ಮುಚ್ಚಲಾಗಿದ್ದು, ಸುಮಾರು 3700 ಉಪನ್ಯಾಸಕರನ್ನು ಮರು ನಿಯೋಜಿಸಲಾಯಿತು. ಕಾಲಕ್ರಮೇಣ ಈ ಕೊಠಡಿಗಳನ್ನು ಪಿಯುಸಿ ಕಲಾ ವಿಭಾಗಕ್ಕೆ ಬಳಸಲಾಗುತ್ತಿತ್ತು. ಆದರೆ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕುಸಿತವಾದ ಹಿನ್ನೆಲೆಯಲ್ಲಿ ಉಪಯೋಗವಿಲ್ಲದಂತಾಯಿತು. ಪಾಳುಬಿದ್ದ ಈ ಸ್ಥಳದಲ್ಲಿ ಈಗ ಶಿಲಾನ್ಯಾಸಗೊಂಡಿರುವ ಗುರುಭವನ ಶಿಡ್ಲಘಟ್ಟದ ಶಿಕ್ಷಣ ಭೂದೃಶ್ಯಕ್ಕೆ ಹೊಸ ರೂಪ ನೀಡಲಿದೆ. ಗುರುಭವನವು ಶಿಕ್ಷಕರಿಗೆ ಸುಧಾರಿತ ತರಬೇತಿ ನೀಡುವ ಕೇಂದ್ರವಾಗಿಯೂ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸ್ಥಳವಾಗಿಯೂ ರೂಪುಗೊಳ್ಳಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲಿ ಸಭಾಂಗಣ, ಅಧ್ಯಯನ ಕೇಂದ್ರ, ತಾಂತ್ರಿಕ ತರಬೇತಿಗಳ ಸೌಲಭ್ಯಗಳಿಂದ ಕೂಡಿರುವ ಈ ಕಟ್ಟಡ ಸ್ಥಳೀಯ ಸಮುದಾಯಗಳ ಕನಸುಗಳಿಗೆ ಸ್ಫೂರ್ತಿ ನೀಡಲಿದೆ. ಈ ಹಿಂದೆ 2016ರ ಜನವರಿ 6ರಂದು ಆಗಿನ ಶಾಸಕ ಎಂ. ರಾಜಣ್ಣರವರು ಕಾಲೇಜಿನ ಆವರಣದಲ್ಲಿ ಗುರುಭವನಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದರು. ನಂತರ 2022ರ ಏಪ್ರಿಲ್ 28ರಂದು ಆಗಿನ ಶಾಸಕರಾಗಿದ್ದ ವಿ. ಮುನಿಯಪ್ಪ ಕಾಮಗಾರಿಗೆ ಚಾಲನೆ ನೀಡಿದ್ದರು. ಆದರೆ ನಿರ್ದಿಷ್ಟ ಅನುದಾನ ಹಾಗೂ ನಿರ್ವಹಣಾ ಸವಾಲುಗಳಿಂದ ಯೋಜನೆ ತಡೆಗೊಂಡಿತ್ತು. ಇದೇ ಪೈಪೋಟಿಯಲ್ಲಿ 2025ರ ಏಪ್ರಿಲ್ 14ರಂದು ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರ ನೇತೃತ್ವದಲ್ಲಿ ಹಿಂದಿನ ಜೆಒಸಿ ಕೊಠಡಿಗಳ ನೆಲದ ಮೇಲೆಯೇ ಪುನಃ ಶಂಕುಸ್ಥಾಪನೆ ನೆರವೇರಿದ್ದು, ಗುರುಭವನ ನಿರ್ಮಾಣದತ್ತ ಹೊಸ ಅಧ್ಯಾಯ ಆರಂಭವಾಗಿದೆ. ಹಳೆಯ ನೆನಪುಗಳ ನಡುವೆ ನಿರ್ಮಿತವಾಗುತ್ತಿರುವ ಈ ಗುರುಭವನ ಶಿಡ್ಲಘಟ್ಟದ ಮುಂದಿನ ಪೀಳಿಗೆಗೆ ಉತ್ತಮ ಮೂಲಸೌಕರ್ಯ ಹಾಗೂ ಶಿಕ್ಷಣೋನ್ನತಿಯತ್ತ ದಿಕ್ಕು ನೀಡಲಿರುವುದು ನಿಸ್ಸಂದೇಹ.
ಹೊಸ ಭವನ ನನಸಾಗುತ್ತಿರುವ ಹೊಸ ಕನಸು.
ವೀಕ್ಷಕರೇ, ಮತ್ತೊಂದು ವಿಶೇಷ ಸುದ್ದಿಯನ್ನ ತಮ್ಮೆಲ್ಲ ಪ್ರಸಾರ ಮಾಡ್ತಾ ಇದ್ದೀವಿ.
<laughs>